ಹೆಣ್ಣು ಮಕ್ಕಳ ಭವಿಷ್ಯವನ್ನು ಭದ್ರಪಡಿಸುವ ಸಾಮಾಜಿಕ ಉಪಕ್ರಮವಾದ ಸುಕನ್ಯಾ ಸಮೃದ್ಧಿ ಯೋಜನೆ ಹೆಣ್ಣು ಮಕ್ಕಳಿಗೆ ಆಸರೆಯಾಗಿದೆ. ಈ ಯೋಜನೆಯಡಿ ಕೋಲಾರ ಜಿಲ್ಲೆಯ ಹಲವು ಗ್ರಾಮಗಳು ಸಾಧನೆ ಮಾಡಿದ್ದು, ಕೆಂಬೋಡಿ ಮತ್ತು ಮುಳಬಾಗಿಲು ತಾಲೂಕಿನ ಚಿಯಾಂಡಹಳ್ಳಿ ಗ್ರಾಮಗಳು ಸಂಪೂರ್ಣ ಸುಕನ್ಯಾ ಸಮೃದ್ಧಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಕೇಂದ್ರ ಸರ್ಕಾರದ ಅಂಚೆ ಇಲಾಖೆಯಿಂದ ಜಾರಿಯಾದ ಸುಕನ್ಯಾ ಸಮೃದ್ಧಿ ಯೋಜನೆ 10 ವರ್ಷದೊಳಗಿನ ಎಲ್ಲ ಅರ್ಹ ಹೆಣ್ಣು ಮಕ್ಕಳು ಈ ಯೋಜನೆಯ ಲಾಭ ಪಡೆಯಬಹುದಾಗಿದೆ. ಈ ಯೋಜನೆಯಡಿ ಗ್ರಾಮದ ಎಲ್ಲ ಅರ್ಹ ಹೆಣ್ಣು ಮಕ್ಕಳು ಖಾತೆ ಹೊಂದಿದ್ದು, ಪೋಷಕರು ಅಂಚೆ ಕಚೇರಿಯಲ್ಲಿ ಉಳಿತಾಯ ಖಾತೆ ತೆರೆಯುವುದರ ಮೂಲಕ ಪ್ರತಿ ತಿಂಗಳು ಹಣ ಸಂದಾಯ ಮಾಡುತ್ತಿದ್ದಾರೆ. ಈ ಯೋಜನೆಯು 18 ವರ್ಷದ ನಂತರ ಅಥವಾ 21 ವರ್ಷಕ್ಕೆ ಪೂರ್ಣಗೊಳ್ಳಲಿದ್ದು, ಖಾತೆಯಲ್ಲಿ ಸಂದಾಯವಾದ ಹಣ ಅವರ ಉನ್ನತ ಶಿಕ್ಷಣ, ವೃತ್ತಿ ಜೀವನ ಹಾಗೂ ಮದುವೆಗೆ ಉಪಯೋಗವಾಗಲಿದೆ. ಬಾಲ್ಯ ವಿವಾಹದಂತಹ ಸಾಮಾಜಿಕ ಪಿಡುಗನ್ನು ತಡೆಯಲು ಈ ಯೋಜನೆ ಸಹಕಾರಿಯಾಗಲಿದೆ. ದೂರದರ್ಶನದೊಂದಿಗೆ ಗೃಹಿಣಿ ತನುಜ, ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಪ್ರತಿ ತಿಂಗಳು ಮಗಳ ಖಾತೆಗೆ ಹಣ ಸಂದಾಯ ಮಾಡಲಾಗುತ್ತಿದೆ. ಇದು ಮಗಳ ಮುಂದಿನ ಭವಿಷ್ಯಕ್ಕೆ ಅನುಕೂಲವಾಗಲಿದೆ ಎಂದರು.
ತಿಂಗ್ಳು ತಿಂಗ್ಳು ಕಟ್ಟೆಂದು ಹೋದರೆ ಒಂದು ಇದಕ್ಕೋ ಮದ್ವೆಗೋ ಎಲ್ಲ ವಿದ್ಯಾಭ್ಯಾಸಕ್ಕೋ ಆಗುತ್ತೆ ಅಂತ.
ಮತ್ತೋರ್ವ ಗೃಹಿಣಿ ಶ್ವೇತಾ ಈ ಯೋಜನೆಯಡಿ ತಮ್ಮ ಇಬ್ಬರು ಮಕ್ಕಳಿಗೆ ಖಾತೆ ಮಾಡಿಸಿದ್ದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಸುಕನ್ಯಾ ಸಮೃದ್ಧಿ ಸಾವಿರ ಹಾಕ್ತಾ ಇದ್ದೀವಿ. ನಮಗೆ ಅದು ಕೇಂದ್ರ ಸರ್ಕಾರ ಅದು ಇದು ಮಾಡಿರೋದಕ್ಕೆ ಅನುಕೂಲ ಆಗ್ತಾ ಇದೆ. ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಮದುವೆಗಾಗ್ಲಿ ಇಲ್ಲ ವಿದ್ಯಾಭ್ಯಾಸಕ್ಕಾಗ್ಲಿ ಅನುಕೂಲ ಆಗುತ್ತೆ ಅಂತ ಕಟ್ತಾ ಇದೀವಿ ಇದನ್ನ.
ಅಂಗನವಾಡಿ ಕಾರ್ಯಕರ್ತೆ ಜಯಮ್ಮ, ಅಂಗನವಾಡಿ ಕೇಂದ್ರದಲ್ಲಿ 5 ಜನ ಹೆಣ್ಣು ಮಕ್ಕಳಿದ್ದು, ಎಲ್ಲರನ್ನೂ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ನೋಂದಾಯಿಸಲಾಗಿದೆ ಎಂದು ಹೇಳಿದರು.
ಆಲ್ಮೋಸ್ಟ್ ಎಲ್ಲ ಆಗಿದೆ. ಅದಕ್ಕೆ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಮಕ್ಕಳ ತಂದೆದು ತಾಯಿದು ಮಗುದು Aadhaar card, ration card, birth certificate ಇದೆಲ್ಲ ಹಾಕಿ ಕೊಡ್ಬೇಕು ಸರ್ ಅವ್ರಿಗೆ. ಮತ್ತೆ ವರ್ಷಕ್ಕೆ 3,000 ಬೀಳುತ್ತೆ ಸರ್ ಅಮೌಂಟು.
ಅಂಚೆ ಇಲಾಖೆಯ inspector Nivedita, ಈ ಯೋಜನೆಯಡಿ ಹೆಚ್ಚಿನ ಬಡ್ಡಿದರ ನಿಗದಿಪಡಿಸಲಾಗಿದ್ದು, 10 ವರ್ಷದೊಳಗಿನ ಎಲ್ಲ ಹೆಣ್ಣು ಮಕ್ಕಳು ಹತ್ತಿರದ ಪೋಸ್ಟ್ ಆಫೀಸಿನಲ್ಲಿ ನೋಂದಾಯಿಸುವ ಮೂಲಕ ಯೋಜನೆಯ ಲಾಭ ಪಡೆಯಬಹುದಾಗಿದೆ ಎಂದು ಹೇಳಿದರು.
In connection with this child who is below the age of 10, they can apply for the scheme in any nearby post office.